ಮೊನ್ನೆ ತಾನೇ ಚಳಿಗಾಲದ ಅಧಿವೇಶನದಲ್ಲಿ ಗುಲ್ಬರ್ಗ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಶಾಸಕರು ನಮ್ಮ ಸಮಾಜದ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಆಪಾದನೆ ಮಾಡಿರುವ ಬಗ್ಗೆ ಒಂದು ಪತ್ರಿಕಾ ಪ್ರಕಟಣೆ ಕರೆದಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ವತಿಯಿಂದ, ಯಾದಗಿರಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜದ ವತಿಯಿಂದ ನಾವು ಮಾನ್ಯ ಶಾಸಕರಿಗೆ ಎಚ್ಚರಿಕೆ ನೀಡೋದೇನಂತಂದರೆ, ಒಬ್ಬ ನಿಷ್ಠಾವಂತ ಅಧಿಕಾರಿಗಳನ್ನು ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಈ ರೀತಿ ರೋಲ್ ಕಾಲ್ ರೇಟ್ ಬೋರ್ಡ್ ಇಟ್ಟುಕೊಂಡು ಕೇವಲ ಗುರುಮಿಟ್ಕಲ್ CPI ಹಾಗೂ ಯಾದಗಿರಿ ರೂರಲ್ ಪೊಲೀಸ್ ಸ್ಟೇಷನ್ ಅಷ್ಟೇ ತೆಗೆದುಕೊಂಡು ಮಾತಾಡಿರ್ತಾರೆ. ಅದಕ್ಕೆ ಯಾವುದೇ ಪುರಾವೆಗಳು ಇದ್ದರೆ ಅವರು ಸರ್ಕಾರಕ್ಕೆ ಕೊಡ್ಬೋದಾಗಿತ್ತು, ಲೋಕಾಯುಕ್ತ ಕೊಡ್ಬೋದಾಗಿತ್ತು, CID ಕೊಡ್ಬೋದಾಗಿತ್ತು, ರಾಜ್ಯಪಾಲರಿಗೆ ಬರಿಬೋದಾಗಿತ್ತು ಅಥವಾ ಹೋಮ್ ಮಿನಿಸ್ಟ್ರಿಗೆ ಆದರೂ ಬರಿಬೋದಾಗಿತ್ತು. ಆದರೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅಧಿವೇಶನದಲ್ಲಿ ಮಾತಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದೇ ರೀತಿಯಾಗಿ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ CPI ಅವರು ಗುರುಮಿಟ್ಕಲ್ದವರು ಯಾವುದೇ ರಾಯಲ್ಟಿ ಇರಲಾರ್ದಂಥ ಟಿಪ್ಪರ್ಗಳಾಗಲಿ ಅಥವಾ ಟ್ರ್ಯಾಕ್ಟರ್ಗಳಾಗಲಿ ಅದನ್ನು ಅವರು ಸೀಸ್ ಮಾಡಿದಂಥ ಪುರಾವೆಗಳಿದ್ದಾವೆ. ಅದನ್ನು ಅವರು ಮೊದಲು ಅದನ್ನು ಪರಿಶೀಲನೆ ಮಾಡಿದ ಮೇಲೆ ಆ ರೀತಿ ಮಾತಾಡಬೇಕಾಗಿತ್ತು. ಇದರಲ್ಲಿ ಯಾವುದೇ ಅವ್ಯವಹಾರ ಇಲ್ಲ, ಆಮೇಲೆ ಯಾವುದೇ ತರಹದ ಪಾರ್ಶಾಲಿಟಿ ಇಲ್ಲ ಅಂತೇಳಿ ನನ್ನ ಒಂದು ಅನಿಸಿಕೆ ಆಗ್ತಾ ಇದೆ. ಅದೇ ರೀತಿಯಾಗಿ ಅವರು ಇನ್ನೂ ಇದಕ್ಕಿಂತ ಮೊದಲ ನಮ್ಮ ಸಮಾಜದವರ ಮೇಲೆ ಹಿರಿಯ ನಾಯಕ ಮಾಜಿ ಸಚಿವರಾದ ಬಾಬುರಾವ್ ಚಿಂಚನಸೂರ್ ಮೇಲೆ ಕೂಡ ಅವಹೇಳನಕಾರಿ ಮಾತಾಡಿದರು. ಆಮೇಲೆ ಇನ್ನಿತರ ಈಗ ಮತ್ತೆ ಇದೇ ರೀತಿ ಮಾತಾಡ್ತಿದ್ದಾರೆ. ನಮ್ಮ ಸಮಾಜದ ಬಂಧುಗಳ ಮತದಾರರ ಮತವನ್ನು ತಗೊಂಡುಕೊಂಡು ನಮ್ಮ ಸಮಾಜಕ್ಕೆ ಈ ರೀತಿ ಅವಹೇಳನ ಮಾಡೋದು, ಅವಾಚ್ಯ ಇದರಿಂದ ನಿಂದನೆ ಮಾಡೋದು, ಇದು ಅವರಿಗೆ ತಕ್ಕಂಥ ಸರಿಯಾದ ಮಾತಲ್ಲ. ಶಾಸಕರಾಗಿ ಹೆಚ್ಚಾಗಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕೇ ವಿನಃ ಈ ರೀತಿ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಬಡ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡೋದು, ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಇದನ್ನು ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು, ನನ್ನ ಒಂದು ಇದು ಅನಿಸಿಕೆ. ಅದೇ ರೀತಿಯಾಗಿ ಅವರು 224 ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೂಡ ದಕ್ಷ ಅಧಿಕಾರಿಗಳಿದ್ದಾರೆ. ಅವರು ಸರ್ಕಾರದ ಏನು ನಿಯಮ ನಿಯಮಾವಳಿಗಳ ಪ್ರಕಾರ ಇರ್ತದೆ ಅದೇ ಪ್ರಕಾರ ನಡ್ಕೊಂಡು ಹೋಗ್ತಾರೆ. ಆದರೆ ಈ ಕೇವಲ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ CPI ಆಗಲಿ ಅಥವಾ ಯಾದಗಿರಿ ರೂರಲ್ ಪೊಲೀಸ್ ಸ್ಟೇಷನ್ ಆಗಲಿ ಯಾವುದೇ ಥರ ಅವ್ಯವಹಾರ ಇಲ್ಲ. ಆಮೇಲೆ ಅವರು ಯಾವುದೇ ಇದಿಲ್ಲ. ಆಮೇಲೆ ಇನ್ನೊಂದು, SP ಅವರು ಹತಾಶರಾಗಿರೋಂಥ ಒಂದು ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ ಅಧಿವೇಶನದಲ್ಲಿ. ನಮ್ಮಲ್ಲಿರ್ತಕ್ಕಂಥ ಒಬ್ಬ SP ಹಾಗೂ DSP ಅವರು ಇಂಥ ಒಳ್ಳೆ ಕಾನೂನನ್ನ ಸೃಷ್ಟಿ ಮಾಡಿದರೆ ಇಲ್ಲಿ ಯಾವುದೇ ಅಹಿತರ ಘಟನೆ ಇಲ್ಲ, ಯಾವುದೇ ಒಂದು ಉಸುಗು ಹೋಗ್ಬೇಕಾದ್ರೂ ವಿತೌಟ್ ರಾಯಲಿಟಿನೇ ಹೋಗ್ಲಾರ್ದಂಗ ನೋಡಿಕೊಳ್ತಾ ಇದ್ದಾರೆ. ಅಂತ ಒಂದು ಅಧಿಕಾರಿ ಮೇಲೆ ಹತಾಶರಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರೂ ಒಬ್ಬ MLA ಅವರು IAS pass ಆಗಿ ಒಬ್ಬ MLAಗೆ ಹತಾಶರಾಗಿ ಮಾತಾಡ್ತಕ್ಕಂಥ ಸಮಯ ಬರೋದೇ ಇಲ್ಲ. ಯಾಕಂದ್ರೆ ಅವರು ಇಲ್ಲಿ ಯಾದಗಿರಿಯನ್ನ ಯಾವ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಷ್ಟು ಸಹ ಕಾಪಾಡಿದ್ದಾರೆ. ಅವರು ಜನತೆಗೆ ಏನು ಸಹಕಾರ ಕೊಡಬೇಕು ಕೊಡ್ತಾ ಇದ್ದಾರೆ. ಜನರಿಗೆ ಮತ್ತು ಅಧಿಕಾರಿಗಳಿಗೂ ಮತ್ತು ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಲಾರ್ದಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಹೊಂಟಿದ್ದಾರೆ. ಅಂಥವ್ರ ಮೇಲೆ ಈ ರೀತಿ ಮಾಡೋದು ತಪ್ಪು. ಒಬ್ಬ ಒಳ್ಳೆಯ IAS ಅಧಿಕಾರಿ ಇದ್ದಾರೆ. ನಾವು ಸಣ್ಣ ವ್ಯಕ್ತಿ ಹೋದ್ರು ಕೂಡ ಅವರು ಸ್ಪಂದನೆ ಮಾಡ್ತಾರೆ. DSP ಕೂಡ ಹಂಗೆ ಇದ್ದಾರೆ. ಬಹಳ ಯಾವುದೇ ಜಗಳ ಆಗ್ಲಿ, ಯಾವುದೇ ಒಂದು ಇದಿದ್ರು ಕೂಡ ಅವರು ತಿಳಿಸಿ ಹೇಳಿ, ಯಾವುದೇ ಕೇಸ್ ಆಗ್ಲಾರ್ದಂಗ ಅಲ್ಲೇ ಬಗೆಹರಿಸಿ, ಅಲ್ಲೇ ಇದು ಮಾಡಿ, ಬಡವರಿದ್ರಿ ಈ ರೀತಿ ಮಾಡಬೇಡ್ರಿ ಅಂತೇಳಿ ತಿಳಿಹರಿಸಿ ಹೇಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೆ ಈ ರೀತಿ ಮಾಡೋದು ಶಾಸಕರ ಘನತೆಗೆ ತಕ್ಕದ್ದಲ್ಲ. ಆಮೇಲೆ ಅವರು ತಮ್ಮ ಅಭಿವೃದ್ಧಿಯನ್ನು ಬಿಟ್ಟು ಕೇವಲ ನಮ್ಮ ಅಧಿಕಾರಿಗಳ ಮೇಲೆ ಯಾಕೆ, ನಮ್ಮ ಸಮಾಜದ ಅಧಿಕಾರಿಗಳ ಮೇಲೆ ಅವರ ಒಂದು ದರ್ಪ ಅದು ತೋರಿಸ್ತಾ ಇದ್ದಾರೆ. ಮೊನ್ನೆ ತಾನೇ ಯಾದಗಿರಿಯಲ್ಲಿ ಹಿಂದುಳಿದ ವರ್ಗದ ಒಬ್ಬ PSI ಆತ್ಮಹತ್ಯೆ ಮಾಡಿಕೊಂಡ. ಯಾಕ? ಹಿಂಗೆ ಕಿರುಕುಳದಲ್ಲಿಂದನೇ ಅದರಿಂದನೇ. ಅದಕ್ಕೆ ಯಾರೂ ಧ್ವನಿ ಎತ್ತಲಿಲ್ಲ. ಅದೇ ಮೇಲ್ಜಾತಿ ವರ್ಗದವರು ಯಾರೇ ಆಫೀಸರ್ ಇದ್ರೆ ಅವ್ರ ವಿರುದ್ಧ ಒಂದು ಮಾತಾಡೋದಿಲ್ಲ. ಯಾಕೆ? ಕೇವಲ ನಮ್ಮ ಸಮಾಜದ, ನಮ್ಮ ಕೋಲಿ ಸಮಾಜದ ಅಧಿಕಾರಿಗಳು ಇದ್ದರೆ ಮಾತ್ರ ಇವರೊಬ್ಬರೇ, ಮತ್ತೆ ಬೇರೆ ಯಾರು ಮಾತಾಡೋದಿಲ್ಲ. ಈ ಗುರುಮಿಟ್ಕಲ್ ಶಾಸಕರು ಮಾತ್ರ ನಮ್ಮ ಸಮಾಜದ, ನಮ್ಮ ಬಂಧುಗಳ ಮತವನ್ನು ತೆಗೆದುಕೊಂಡು ನಮ್ಮವ್ರ ಮೇಲೆ ಹಗೆ ಸಾಧಿಸ್ತಾರಲ್ಲ, ಇದು ಖಂಡನೀಯ. ಇದೇ ರೀತಿ ಮುಂದುವರೆದರೆ ನಮ್ಮ ಸಮಾಜ ಅವರ ವಿರುದ್ಧ ಇಡೀ ಜಿಲ್ಲೆಯಲ್ಲಿ ಅವರ ಕಾರ್ಯಾಲಯಕ್ಕಾಗಲಿ ಅವರ ಮನೆಗಾಗಲಿ ಮುತ್ತಿಗೆ ಹಾಕುವ ಕೆಲಸವನ್ನು ಮಾಡಬೇಕಾಗುತ್ತದ. ಅದಕ್ಕೆ ಈ ಒಂದು ಪತ್ರಿಕೆ ಮುಖಾಂತರ ನಾನು ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ JDS ರಾಜ್ಯಾಧ್ಯಕ್ಷರಾದ ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಬಡವರ ಬಂಧು ಕುಮಾರಸ್ವಾಮಿ ಅಣ್ಣನವರು ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಒಬ್ಬ ಜಾತಿ ವಿರೋಧಿಗಳಿಗೆ ಒಂದು ಟಿಕೆಟ್ ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮಗೆ ಯಾವುದೇ ಹಿಂದುಳಿದವರು ಯಾವುದೇ ಇರಲಿ, ಅಹಿಂದ ಜನ ಎಲ್ಲಿರ್ತಾರ ಅವರಿಗೆ ಎಲ್ಲನೂ ಬಡತನದಿಂದನೇ ಓದಿ ಬಡತನದಿಂದನೇ ಪಾಸಾಗಿ ಒಂದು ನೌಕರಿ ಮಾಡಕ್ ಬಂದಿರ್ತಾರೆ ವಿನಃ ಯಾರ ಪರವಾಗಿ ಯಾವ ಪಾರ್ಟಿ ಪರವಾಗಿ ಕೆಲಸ ಮಾಡೋದಿಲ್ಲ. ಅದಕ್ಕೆ ಆದ ಒಂದು ಕಾನೂನಿದೆ, ಒಂದು ಇದಿದೆ, ಸರ್ಕಾರ ಇದೆ, ಹೋಮ್ ಮಿನಿಸ್ಟರ್ ಇರ್ತಾರೆ, ಅದು ಇರ್ತಾರೆ. ಇವೆಲ್ಲ ಅವರು ಕಾನೂನು ಸರ್ಕಾರ ಏನ್ ಹೇಳ್ತಾ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾರ. ನೀವು ಯಾರು ಶಾಸಕರು ಹೇಳಿದಂಗಿಲ್ಲ ಅಥವಾ ನಾವ್ ಹೇಳಿದಂಗೆ ಕೇಳತಕ್ಕಂಥ ಇದಿಲ್ಲ. ಕಾನೂನು ಇರ್ತದೆ, ಕಾನೂನು ಪ್ರಕಾರ ನಡ್ಕೊಂಡು ಹೊಂಟಾರ. ಅದೇ ಇವರು ಸಹಿಸ್ಕ ಆಗ್ಲಾರ್ದನೆ ಇವರ ಒಂದು ರೋಲ್ ಕಾಲ್ ಸಿಗಲಾರದ ಕಾರಣ ಇವರು ಈ ರೀತಿ ನಮ್ಮ ಸಮಾಜದ ಅಧಿಕಾರಿಗಳ ಮೇಲೆ ಒಂದು ಅಪಾದನೆ ಮಾಡಿದ್ದು ಸರಿಯಲ್ಲ, ಖಂಡನೀಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಅವರು ಹ್ಯಾಶ್ ಆಗಲಿ, ಈ ಒಂದು ಗಣಿಗಾರಿಕೆ ಆಗಲಿ, ಇದು ಒಂದು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಬರ್ತದೆ. ಅದರಲ್ಲಿ ಅವ್ರ ಹತ್ರ ಏನಾದರೂ ಪುರಾವೆಗಳಿದ್ರೆ, ಇವರು ರೇಟ್ ಬೋರ್ಡ್ ಹಾಕೊಂಡಿದ್ದು ಏನಾದರೂ ಇವ್ರ ಹತ್ರ ಪುರಾವೆಗಳಿದ್ರೆ, ಇವರು ಭ್ರಷ್ಟಾಚಾರ ಮಾಡಿದ್ದು ಒಂದು ಪುರಾವೆಗಳಿದ್ರೆ ಅದನ್ನ ಮೇಲಧಿಕಾರಿಗಳು ತೋರಿಸ್ಬೋದು. ಹೋಮ್ ಮಿನಿಸ್ಟರ್ ಇದ್ದಾರೆ, IG ಇದ್ದಾನೆ, SP ಇದ್ದಾರೆ, DSP ಇದ್ದಾರೆ. ಅವರಿಗೆ ನೀವು ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ದಾಖಲಾತಿಗಳು ಕೊಟ್ಟರೆ ಅವರು ಸರ್ಕಾರದಿಂದಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಅವರು ಸಸ್ಪೆಂಡ್ ಮಾಡ್ತಾರೆ ವಿನಃ ಅವ್ರೇನು ಇವರಿಗೆ ಶಬಾಷಿಗಿರಿ ಕೊಡೋದಿಲ್ಲ. ಅದನ್ನು ಬಿಟ್ಟು ನೀವು ಕೇವಲ ಅಧಿವೇಶನದಲ್ಲಿ ಮಾತಾಡಿದ್ ನಿಮ್ಮ ಬಾಯಿ ಚಪಲಕ್ಕಾಗಿ ಆ ರೀತಿ ಮಾತಾಡೋದು ಸರಿಯಲ್ಲ ಅಂತ ನಾನು ಶಾಸಕರಿಗೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಇದೇ ರೀತಿ ಮುಂದುವರೆದಲ್ಲಿ ನಾವು ನಮ್ಮ ಸಮಾಜದ ಎಲ್ಲ ಪಕ್ಷಭೇದ ಮರೆತು ಈ ಒಂದು ಶಾಸಕರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡಲು ನಾವು ಹಿಂಜರಿಯುವುದಿಲ್ಲ. ಇನ್ನು ಮುಂದಿನಿಂದಾದರೂ ಶಾಸಕರು ಅರ್ಥ ಮಾಡಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಅಧಿಕಾರಿಗಳಿರಲಿ, ನಾವು ಮೇಲ್ಜಾತಿ ಕೀಳ್ಜಾತಿ ಎನ್ನದೆ ಅವರಿಗೆ ಸಹಕಾರ ನೀಡಿ, ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ನೀವು ನಿಮ್ಮಲ್ಲಿ ದಾಖಲಾತಿ ಇದ್ದರೆ ಮೇಲಾಧಿಕಾರಿಗಳಿಗೆ ತಿಳಿಸಿರಿ. ನಿಮ್ಮ ಹೋಮ್ ಮಿನಿಸ್ಟರ್ ಇರ್ತಾರೆ, ಬೇರೆ DC ಅವರು ಇರ್ತಾರೆ, ಅವ್ರಿಗೆ ಕೊಡ್ರಿ. ಕೊಟ್ಟರೆ ಮಾತ್ರ ಅವರು ಆಕ್ಷನ್ ತಗೊಂತಾರಲ್ಲ. ನೀವು ಒಬ್ಬ ಶಾಸಕರಾಗಿ ಒಬ್ಬ CPI ಬಗ್ಗೆ, ಒಬ್ಬ PSI ಬಗ್ಗೆ ಮಾತಾಡ್ತಿರಲ್ಲ, ಅಂದ್ರೆ ಏನ್ ಅರ್ಥ ಆಗ್ತದೆ ಅಂತಂದ್ರ ನಿಮ್ಮ ಹಿಡಿತ ಕ್ಷೇತ್ರದಲ್ಲಿ ಇಲ್ಲ ಅಂತ ಅರ್ಥ. ನೀವೊಬ್ಬ ಅಸಮರ್ಥ ಶಾಸಕರು. ಈ ರೀತಿ ನೀವು ಅಪಾದನೆ ಮಾಡೋರು ಅಸಮರ್ಥ ಶಾಸಕರು. ನೀವೊಬ್ಬ ಶಾಸಕರಾಗಿ ಅಧಿಕಾರಿಗಳಿಗೆ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಕಾನೂನು ಸುವ್ಯವಸ್ಥೆ ಮಾಡಿಕೊಳ್ಬೇಕು ನೀವು ತಿಳಿಸಿ ಹೇಳಬೇಕು. ಅದನ್ನು ಬಿಟ್ಟು ನೀವು ಅಧಿವೇಶನದಲ್ಲಿ ಮಾತಾಡೋದು ಏನು ಅವಸರ ಐತ್ರಿ? ಅದಕ್ಕೋಸ್ಕರ ಮತ್ತೊಂದ್ಸಲ ನಾನು ಹೇಳ್ತಾ ಇದ್ದೀನಿ, ನಮ್ಮ ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜದ ವತಿಯಿಂದ ಇನ್ನು ಮುಂದೆ ಇದೇ ರೀತಿ ಶಾಸಕರು ನಮ್ಮ ಸಮಾಜದ ಅಧಿಕಾರಿಗಳಿಗಾಗಲಿ, ಯಾವುದೇ ಪಕ್ಷದ ವ್ಯಕ್ತಿಗಳಿಗಾಗಲಿ, ರಾಜಕೀಯ ವ್ಯಕ್ತಿಗಳಿಗಾಗಲಿ ಅವಮಾನ ಮಾಡೋದಾಗ್ಲಿ, ಅವಾಚ್ಯ ಶಬ್ದಗಳಿಂದಾಗಲಿ ನಿಂದಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಹಿಂಜರಿಯೋದಿಲ್ಲ ಅಂತೇಳಿ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ.